ಎಲ್ಲರಿಗೂ ನಮಸ್ತೆ. ನಾನು ವೆರೋನಿಕಾ, ವೃತ್ತಿಯಲ್ಲಿ ಶಿಕ್ಷಕಿ, ಎಮ್ ಎ ಎಮ್ ಎಡ್ ನನ್ನ ಎಜುಕೇಷನ್. ಹೀಗೆ ನಿನ್ನೆ ಮತ್ತು ಇವತ್ತು ರಜೆ ಇರೋ ಕಾರಣದಿಂದ ಶಿವಮೊಗ್ಗದಿಂದ ಮೂಡಿಗೆರೆಗೆ ಒಂದು ಪ್ರಯಾಣವನ್ನು ಹೊರಟು ಬಂದ್ವಿ. ಸೊ ಇಲ್ಲಿ ಈ ಒಂದು ಪ್ರಕೃತಿಯ ಸಂಪತ್ತನ್ನು ನೋಡ್ತಾ ನೋಡ್ತಾ ಸವಿತಾ ನಿಜವಾಗ್ಲೂ ನಾವು ಏನು ಕಳ್ಕೊಂಡಿದ್ವಿ ಅನ್ನೋದು ನಮಗೆ ಭಾಸ ಆಗ್ತಾ ಇತ್ತು. ಹಾಗೆ ನಾವು ಹೀಗೆ ಪಾಸ್ ಆಗುವಾಗ ಇಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಮ್ಯೂಸಿಯಂ ಅನ್ನು ನೋಡಿದ್ವಿ. ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ನಮಗೆ ಶಿವಮೊಗ್ಗದಲ್ಲಿ ಆ, ನಮ್ಮ ಕುವೆಂಪು ಅವರ ಒಂದು ಕುಪ್ಪಳ್ಳಿಯಲ್ಲಿ ಅವರ ಒಂದು ಮ್ಯೂಸಿಯಮನ್ನು ನಾವು ಹಲವಾರು ಬಾರಿ ಭೇಟಿ ಕೊಟ್ಟು ನೋಡಿದ್ವಿ. ಸೊ ಅದೇ ರೀತಿಯಲ್ಲಿ ಅವರ ಮಗನ ಒಂದು ಮ್ಯೂಸಿಯಮನ್ನು ಇಲ್ಲಿ ಸ್ಟಾರ್ಟ್ ಮಾಡಿರೋದು ಇನ್ನು ಒಂದು ವರ್ಷ ಆಗಿದೆ. ಇದೊಂದು ಏನೋ ಕನಸಿನ ಕೂಸು, ಇನ್ನು ಸಹಕಾರ ಕೊಳ್ಳ ಆ, ಕೊಳ್ಳೋದಕ್ಕೆ ತುಂಬ ಬಾಕಿ ಇದೆ. ಆದರೂ ತುಂಬ ಖುಷಿಯಾಯಿತು. ಯಾಕೆಂದರೆ ನಮ್ಮ ನಮ್ಮ ಕೈ ಜಾರಿ ಹೋಗ್ತಾ ಇರುವಂತಹ ಒಂದು ಪ್ರಕೃತಿ ಸೌಂದರ್ಯ, ಅದರ ಪ್ರಕೃತಿಯ ವಿಸ್ಮಯವನ್ನು ನಮಗೆ ಇಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು. ಮ್, ನಾನು ಚಿಕ್ಕಂದ್ರಿಂದ ಓದೋದು ನನ್ನ ಒಂದು ಹವ್ಯಾಸ. ಆ, ಹಲವಾರು ಕಾದಂಬರಿಗಳನ್ನು ಓದಿದ್ದೀನಿ. ಅದರಲ್ಲಿ ಸಾಹಿತ್ಯಿಕ ಕಾದಂಬರಿಗಳು, ಸಾಮಾಜಿಕ ಕಾದಂಬರಿಗಳು ಜಾಸ್ತಿ. ಬಟ್ ಆದರೆ ಪೂರ್ಣಚಂದ್ರ ತೇಜಸ್ವಿ ಅವರ ಆ, ಒಂದು ಕಾದಂಬರಿಗಳನ್ನು ಓದುವಾಗ ನನಗೇನೋ ನಿಜವಾದನ್ನ ನಾನು ಓದ್ತಾ ಇದ್ದೀನಿ ಅನ್ನುವಂತಹ ಮನಸ್ಸಿಗೆ ಆ, ತೃಪ್ತಿಯನ್ನು ಕೊಟ್ಟಂತಹ ಕಾದಂಬರಿಗಳು. ಯಾಕಂದರೆ ಅವರನ್ನು ನಾವು ಒಂದು ವೈಜ್ಞಾನಿಕ, ಆ, ಸಾಹಿತ್ಯಿಕ ವಿಜ್ಞಾನಿ ಅಂತಲೇ ಕರಿಬಹುದು. ಅವರು ಎಲ್ಲವನ್ನ ತಾವೇ ಆಸ್ವಾದಿಸಿ ನಂತರ ಅದರ ಬಗ್ಗೆ ನಮಗೆ ವರದಿ ಕೊಟ್ಟವರು. ಸೊ ಅದು ನಮಗೆ ಈ ಒಂದು ಮ್ಯೂಸಿಯಂನಲ್ಲಿ ಆ, ಪ್ರತಿಯೊಂದು ಕೋಣೆ ಕೋಣೆಗಳಲ್ಲಿ ನನಗೆ ಕಂಡು ಬಂತು. ಆ ಚಿಟ್ಟೆಗಳ ಬಗ್ಗೆ ಅವರ ಒಂದು ಆ- ಆಸಕ್ತಿ ತುಂಬ ಆ, ಆಸಕ್ತಿದಾಯಕವಾಗಿದೆ. ಯಾಕಂದರೆ ನಾವು ಚಿಟ್ಟೆ ಅಂದರೆ ಸುಮ್ಮನೆ ಏನೋ ಒಂದು ಏರೋಪ್ಲೇನ್ ಚಿಟ್ಟೆನೋ ಅಥವಾ ಪೊಲೀಸ್ ಚಿಟ್ಟೆನೋ ಅಂತ ಹೇಳಿ ಸಣ್ಣ ಮಕ್ಕಳಿದ್ದಾಗ ಹಿಡಿತಾ ಇದ್ವಿ ನೆನಪು. ಅದರ ಹಲವಾರು ರೀತಿಯ ಚಿಟ್ಟೆಗಳನ್ನು ನಮಗೆ ಇಲ್ಲಿ ನೋಡೋದಕ್ಕೆ ಸಿಕ್ತು. ಅದೇ ರೀತಿಯಲ್ಲಿ ಅವರ ಮನೆಯಲ್ಲಿ ಬಳಸ್ತಾ ಇದ್ದಂತಹ ಪರಿಕರಗಳು, ಅವರ ಕಾರ್ ಕಲೆಕ್ಷನ್ಸ್, ಅವ್ರ ಅವ್ರಿಗೆ ಅದ್ರ ಬಗ್ಗೆ ಆಸಕ್ತಿ ಇತ್ತು ಅನ್ನೋದು ನಮಗೆ ಇಲ್ಲಿ ಕಂಡು ಬಂತು. ಅದೇ ರೀತಿಯಲ್ಲಿ ಅವರು ಬರೆದಂಥ ಪುಸ್ತಕಗಳ ಸಂಗ್ರಹ ಕೂಡ ನಾನು ಇಲ್ಲಿ ನೋಡಿದೆ. ಇಲ್ಲಿ ಅವರ ತಂದೆ ಬಗ್ಗೆ ಬರೆದಿರುವಂಥ ಅಣ್ಣನ ನೆನಪಿರ್ಬೋದು, ಅಥವಾ ಹುಲಿಯೂರಿನ ಸರಹದ್ದು, ಹುಡುಕಾಟ, ವಿಸ್ಮಯ ವಿಶ್ವ, ಮಹಾಯುದ್ಧ ಒಂದು ಎರಡು, ನೆರೆಮನೆಯ ಗೆಳೆಯರು, ವಿಸ್ಮಯ, ಪೂರ್ತಿ ಅವ್ರದ್ದು ಒಂಥರ ಆ, ಪ್ರಕೃತಿ ಅಥವಾ ಕಾಡಿನೊಡನೆ ಒಡನಾಟ ಅಂತಲೇ ಹೇಳ್ಬೋದು. ಎಲ್ಲ ಪುಸ್ತಕಗಳಲ್ಲಿ ಓದಕ್ಕಾಗಲಿಲ್ಲ, ಹಲವಾರು ಪುಸ್ತಕಗಳನ್ನು ನಾನು ಓದಿದ್ದೀನಿ. ಅದರಲ್ಲಿ ಅವರು ಹುಲಿಯೊಡನೆ, ಅವರು ಹುಲಿಯ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ಇದ್ದಂತಹ ಕಥೆಗಳು, ಆ, ನನ್ನ ಮಗನಿಗೆ ಚಿಕ್ಕವನಿದ್ದಾಗ ಊಟ ಮಾಡಿಸುವಾಗ ಹಲವಾರು ಬಾರಿ ಹೇಳಿದ್ದೀನಿ ನಾನು. ಎಷ್ಟು ಸರಿ ಹೇಳಿದ್ರು ಅವನಿಗೆ ತೃಪ್ತಿ ಆಗ್ತಾ ಇರಲಿಲ್ಲ. ಮತ್ತೆ ಆ ಕಥೆ ಹೇಳು, ಆ ನರಭಕ್ಷಕ ಕಥೆ ಹೇಳು ಮಮ್ಮಿ ಅಂತ ಹೇಳ್ತಾ ಇದ್ದ. ಅಂತಹ ಒಂದು ಆಸಕ್ತಿದಾಯಕ, ಆ, ಕುತೂಹಲ ಕೆರಳಿಸುವಂತಹ ಒಬ್ಬ ಲೇಖಕರು ಅವರು ಅಂತ ಹೇಳ್ಬೋದು. ಅದರಲ್ಲೂ ಅವರ ಮಹಾಪಲಾಯನ, ಆ ಪುಸ್ತಕ ನಮ್ಗೆ ಈಗಲೂ ಕಣ್ಣೆದುರುಗಡೆ ಬರುತ್ತೆ.
ಯಾಕಂದ್ರೆ ಯಾರಿಗೆ ಅನ್ನದ ಬೆಲೆ ಗೊತ್ತಿಲ್ವೋ ಅವರಿಗೆ ಈ ಕಥೆಯನ್ನ ಹೇಳಬೇಕು. ಸಣ್ಣ ಮಕ್ಕಳಿಗಾದ್ರೆ, ದೊಡ್ಡವರಿಗಾದ್ರೆ ಒಂದ್ಸರಿ ಆ ಕಾದಂಬರಿಯನ್ನು ಓದಕ್ಕೆ ಹೇಳ್ಬೇಕು. ಯಾಕಂದ್ರೆ ಅಲ್ಲಿ ಆ ಕೈದಿಗಳ ಬಗ್ಗೆ ಬರೀತಾರೆ ಅವರು. ಹಲವಾರು ಜಿಮ್ ಕಾರ್ಬೆಟ್ ಅವರ ಅನುವಾದವನ್ನು ಕೂಡ ಅವರು ಮಾಡಿದ್ದಾರೆ. ಅದರಲ್ಲಿ ಬರೀತಾ ಯಾವ ರೀತಿ ಕೈದಿಗಳು ಊಟ ಸಿಗದೆ ಇದ್ದಾಗ ಆ ಒಂದು ಬರ್ತಾ ಇದ್ದಂತಹ ರಸ್ತೆಯಲ್ಲಿ ಸಿಗುವಂತಹ ಒಂಟೆಗಳಿರ್ಬೋದು ಅಥವಾ ಎಲ್ಲಾದರೂ ಅಪರೂಪಕ್ಕೆ ಮೇಕೆಗಳು ಸಿಕ್ಕಾಗ ಅವುಗಳನ್ನ ಬೇಯಿಸಿ ಸುಟ್ಟು ತಿಂತಾ ಇದ್ರು. ಕೊನೆಗೊಮ್ಮೆ ಅವ್ರಿಗೇನು ಸಿಗದೆ ಆದಂತಹ ಪರಿಸರದಲ್ಲಿ ಉಳಿಯುವುದಕ್ಕೋಸ್ಕರ ಅಳಿವು ಉಳಿನ ಪ್ರಶ್ನೆ ಎದುರಾದಾಗ ಯಾರು ತಿಂದು ಬಿಸಾಕಿದಂತಹ ಆ ಒಂದು ಮಾಂಸದ ಮೂಳೆಗಳನ್ನ ತಿಂದು ಅವರು ತಮ್ಮ ಆ, ಒಂದು ಹಸಿವೆಯನ್ನು ತೀರಿಸ್ಕೊಂಡು ಮುಂದೆ ಹೋಗ್ತಾರೆ. ಅದನ್ನು ಓದುವಾಗ ನನ್ನ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಯಾಕಂದ್ರೆ ನಾವಿಲ್ಲಿ ಅನ್ನಕ್ಕೆ ಬೆಲೆ ಕೊಡೋದೇ ಇಲ್ಲ, ಹೇಗಂದ್ರೆ ಹಾಗೆ ಚೆಲ್ತೀವಿ. ಹಾಗೆ ಅದು ಓದಿದಾಗ ನಿಜವಾಗ್ಲೂ ಪ್ರಪಂಚದಲ್ಲಿ ಎಷ್ಟು ಜನ ಆ ಒಂದು ಅನ್ನವಿಲ್ಲದ ಹಸಿವಿನಿಂದ ಸಾಯ್ತಾ ಇದ್ದಾರೆ ಅನ್ನುವಂತಹ ಒಂದು ಕಲ್ಪನೆಯನ್ನು ನಮಗೆ ಕೊಟ್ಟಂತಹ ಒಂದು ಕಾದಂಬರಿ ಅಂತ ಹೇಳ್ಬೋದು. ಹೀಗೆ ಹಲವಾರು ಕಾದಂಬರಿಗಳಲ್ಲಿ ನಮಗೆ ಪೂರ್ಣಚಂದ್ರ ತೇಜಸ್ವಿ ಅವರು ಇವತ್ತು ನಮ್ಮ ಕಣ್ಣೆದುರುಗಡೆ ಬಂದು ನಿಲ್ತಾರೆ. ಸೊ ಇಂತಹ ಒಂದು ಪ್ರಕೃತಿಯ ಮಡಿಲಲ್ಲಿ ಅವರ ಮ್ಯೂಸಿಯಂ ಮಾಡಿದಾರಲ್ಲ, ಅದನ್ನು ನೋಡಿ ಬಂದು ಇಲ್ಲಿ ಭೇಟಿ ಕೊಟ್ಟಾಗ ತುಂಬಾ ಖುಷಿ ಆಯಿತು ನನಗೆ. ನಾನು ಕೂಡ ಇನ್ನು ಹೋಗಿ ಯಾರ್ಯಾರಿಗೆ ನನ್ಗೆ ಸಿಗ್ತಾರೋ ಅವರಿಗೆಲ್ಲ ಇಲ್ಲಿ ಬಂದು ಭೇಟಿ ಕೊಡ್ಲಿಕ್ಕೆ ಹೇಳ್ತೇನೆ. ಮತ್ತೆ ಇಲ್ಲಿ ನಾನು ಕೆಲವೊಂದು ನಾನು ನೋಡಿದಾಗ ಇನ್ನೂ ಅವ್ರು ಇನ್ನೂ ಅದನ್ನ ಒಂದು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಕೆಲವೊಂದು ವಸ್ತುಗಳಿಗೆಲ್ಲ ಇನ್ನು ಹೆಸರುಗಳು ಗೊತ್ತಿಲ್ಲ, ನಮಗೂ ಕೂಡ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಆ ಜನರೇಷನ್ ಅವರಲ್ಲ ನಾವು, ನಮಗೆ ಕೆಲವು ಗೊತ್ತಿಲ್ಲ ಅಂದ್ರೆ ಇನ್ನು ನೆಕ್ಸ್ಟ್ ಜನರೇಷನ್ ಅವರು ಬಂದಾಗ ಅವರಿಗೆ ಅಲ್ಲಿ ಇನ್ನೂ ವಿವರವಾದ ಮಾಹಿತಿ ಅವಶ್ಯಕತೆ ಇದೆ. ಅದರ ಸ್ಟಿಕ್ಕರ್ಗಳನ್ನು ಅವರಲ್ಲಿ ಹಾಕಿದ್ರೆ ಇನ್ನೂ ಉಪಯೋಗ ಆಗುತ್ತೆ. ಇವೆಲ್ಲ ನಮ್ಮ ವಿಸ್ಮಯ ಜಗತ್ತಿನಲ್ಲಿ ಇದೆಯಾ ಅನ್ನುವಂತಹ ಒಂದು ಅಚ್ಚರಿ ಕೂಡ ನಮಗಾಗತ್ತೆ. I am so happy ಇಲ್ಲಿ ಬಂದಿದ್ದಕ್ಕೆ ತುಂಬ ಖುಷಿಯಾಗಿದೆ. Thank you.